ಕಳೆದ ಕೆಲವು ತಿಂಗಳಿನಿಂದ ಮಲೆನಾಡಾದ್ಯಂತ ಅಬ್ಬರಿಸಿ ಬೊಬ್ಬಿರಿದಿದ್ದ ಮಳೆ ಈಗ ಸ್ವಲ್ಪ ಬಿಡುವು ಕೊಟ್ಟಿದ್ದಾನೆ. ನಾವೀಗ ಮಲೆನಾಡಿನ ಪ್ರಮುಖ ಬೆಳೆಯಾದ ಅಡಿಕೆ ತೋಟದಲ್ಲಿದ್ದೇವೆ. ಮಳೆಗಾಲದಲ್ಲಿ ಅಡಿಕೆ ತೋಟಕ್ಕೆ ಬರುವಂಥ ಕೊಳೆ ರೋಗ ಇಲ್ಲಿ ಈಗ ಸಿಕ್ಕಾಪಟ್ಟೆ ಆಗಿದೆ. ಬನ್ನಿ ನೋಡೋಣ ಹೇಗಿದೆ ಮಲೆನಾಡಿನ ಅಡಿಕೆ ತೋಟದ ಪರಿಸ್ಥಿತಿ ಅಂತ. ಬಾವಿ ಬಾವಿಯಂತೂ ತುಂಬಿದೆ, ಬಾವಿ ತುಂಬ ನೀರು. ಮುಂದಕ್ಕೆ ಹೋಗೋಣ. ಹೊಳೆಗಳೆಲ್ಲ ತುಂಬಿ ಹರಿತಾ ಇದೆ. ಎಲ್ಲಿ ನೋಡಿದ್ರು ಕೆಂಪು ನೀರು. ಇಲ್ಲಿ ನೋಡಿ, ಕೊಳೆ ರೋಗಕ್ಕೆ ಔಷಧಿಯ ಸಿಂಪಡಣೆ. ಇದು ತುತ್ತ ಮತ್ತು ಸುಣ್ಣದ ಮಿಶ್ರಣ. ತುತ್ತ ಅಂದರೆ ಕಾಪರ್ ಸಲ್ಫೇಟ್ ಮತ್ತು ಸುಣ್ಣ ಕ್ಯಾಲ್ಶಿಯಂ ಕಾರ್ಬೊನೇಟ್.
ಇಲ್ಲಿ ಹೊರಟೆ ನಾನು.
ನೋಡಿ, ಇವರೇ ನಮ್ಮ ಅಡಿಕೆ ಮರಕ್ಕೆಲ್ಲ ಕೊಳೆ ಔಷಧಿ ಸಿಂಪಡಣೆ ಮಾಡ್ತಾ ಇರೋದು. ಹೊಯ್, ಎಂತ ಮಾಡ್ತಿದ್ದೀರೋ?
ಹೋಯ್, ಔಷಧಿ ಹೊಡೆಯೋದ ಕೊಳೆ ರೋಗ ಹೆಚ್ಚಾಗಿತ್ತೆ,
ಹೆಂಗಿದೆ ಕೊಳೆ ರೋಗ? ಹಾ, ಎಂತ ಮರ ಹತ್ತದ ಈಗ?
ಹೊರತ್ತದಿಲ್ಲಲ್ಲ ಅಲ್ಲಿ.
ಅಲ್ಲ, ಹಾ, ಅಲ್ಲೇ ಬರ್ತೀನಿ ಹಂಗಾರೆ ನಿನ್ನ ಹಿಂದೆ. ಅಡಿಕೆ ಮರ ಹತ್ತಕ್ಕೆ ನಮ್ಮ ಸತ್ಯನಾರಾಯಣ ಅವರು ಪೂರ್ತಿ ತಯಾರಿ ನಡೆಸಿದ್ದಾರೆ. ಎಷ್ಟು ಬೇಗ ಮರ ಏರ್ತಾರೆ ನೋಡಿ ಈಗ. ಮಳೆ ಬಂದು ಮರ ಪೂರ್ತಿ ಪಾಚಿ ಕಟ್ಟಿದೆ. ಆದರೂ ಕೂಡ ಸಲೀಸಾಗಿ ಮರ ಏರೋದು ನೋಡಿದ್ರೆ ಆಶ್ಚರ್ಯ ಆಗತ್ತೆ. ಸೊಂಟಕ್ಕೆ ಆ ಬಾಲವನ್ನು ಕಟ್ಕೊಂಡು ಈಗ ಕೊಳೆ ಔಷಧಿ ಸಿಂಪಡಿಸ್ತಿದ್ದಾರೆ ನೋಡಿ. ಒಂದು ಮರ ಹತ್ಕೊಂಡು ಸುತ್ತಮುತ್ತಲಿರೋ ಎಲ್ಲ ಮರಕ್ಕೂ ಆ ಮರದಲ್ಲಿರೋ ಅಡುಗೆ ಕೊನೆಗೆ ಔಷಧಿಯ ಸಿಂಪಡಣೆ.
ಹಸುವೆಲ್ಲ ಹಾಕ್ಬೇಡ್ರಿ.
ಹಾ ಸರಿ. ನೋಡಿ, ಆ ಎತ್ತರದ ಮರದ ಮೇಲೆ ಹತ್ಕೊಂಡು ಅಕ್ಕಪಕ್ಕದ ಮರದಲ್ಲಿರೋ ಅಡಿಗೆ ಗೊನೆಗೆ ಔಷಧಿ ಸಿಂಪಡಿಸ್ತಿದ್ದಾರೆ. ನೋಡಿ, ಇದೆಲ್ಲ ಕೊಳೆ ರೋಗ ಬಂದು ಉದ್ರಿರುವಂಥ ಅಡಿಕೆ. ಮತ್ತೆ ಮಳೆ ಶುರುವಾಯಿತು, ಛತ್ರಿ ಬೇರೆ ತಂದಿಲ್ಲ. ಮನೆ ಕಡೆ ನಡೆಯೋಣ, ಇಲ್ಲಾಂದರೆ ಮೈಯೆಲ್ಲ ಒದ್ದೆ ಆಗತ್ತೆ.